ಡಾಕ್ಟರ್ ಯತೀಂದ್ರ ಅವ್ರದನ್ನೇ ಟ್ಯಾಟೋ ಹಾಕ್ಸ್ಕೋಬೇಕು ಅಂತ ಯಾಕೆ ಬಂತು ನಿಮ್ಮ ಮನಸ್ಸಿಗೆ?
ಒಬ್ಬ ಸಿ ಎಂ ಮಗ ಅಂತಲೂ ಕೂಡ ಒಂದು ದರ್ಪ ಇಲ್ಲ, ಒಂದು ಏನಿಲ್ಲ. ಒಬ್ಬ ಕಾಮನ್ ಮ್ಯಾನ್ ಯಾವ ಥರ ಇರ್ತಾರೆ ಆ ಥರ ಜನರ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಡಾಕ್ಟರ್ ಅವರ ಅಭಿಮಾನಿಯಾಗಕ್ಕೆ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೋ ನಂಗೆ ಗೊತ್ತಿಲ್ಲ.
ಚೆನ್ನಾಗಿದೆ ಟೈಟಲು. ಮುಂದಿನ ಯುವಕರಿಗೆ, ಪೀಳಿಗೆಗೆ ಯತೀಂದ್ರಣ್ಣ ಅವರು ಯೂತ್ ಲೀಡರು, ಮಾಸ್ ಲೀಡರ್ ಎರಡೂ ಒಂದೇ ಅಂತ ಹೇಳ್ತಾರೆ.
ಅವ್ರಿಗೆ ಇವತ್ತು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರದ್ದು ಹುಟ್ಟುಹಬ್ಬ ಇದ್ದಿಲ್ಲ ಸರ್. ಇವತ್ತು ಆ ವಿಶೇಷವಾದ ದಿನ ಅವರ ಭಾವಚಿತ್ರ ಹಾಕ್ಸ್ ಹಾಕ್ಸ್ಬೇಕು ಅನ್ನೋದು ಅವ್ರಿಗೆ ತುಂಬ ದಿನಗಳ ಆಸೆ ಇತ್ತು. ಬಟ್ ಆ ವಿಶೇಷವಾದ ದಿನ ಅಂದರೆ ಇವತ್ತು ಹುಟ್ಟುಹಬ್ಬ ಅಲ್ವಾ, ಅದಕ್ಕೋಸ್ಕರ ಅವ್ರು ಹಾಕ್ಸ್ಬೇಕು ಅಂತ ಇವತ್ತು ನಾವು ಅವ್ರ ಜೊತೆಲೆ ಬಂದ್ವಿ.
ಯತೀಂದ್ರ ಅವರು ನಂದೇ ಯಾಕೆ ಹಾಕಿಸ್ತೀರಿ, ನಿಮ್ಮ ತಾಯಿ ತಂದೆ ಹಾಕ್ಸ್ಕೊಳ್ಳಿಲ್ವಂತೇನು ಪ್ರಶ್ನೆ ಮಾಡ್ತಾರೆ ಅನ್ನೋ ಭಯ ಇಲ್ಲ.
ಒಬ್ಬ ಮನುಷ್ಯನಿಗೆ ತಾಯಿ ತಂದೆನೇ ಮೊದಲನೇ ದೇವರು. ಇಂಥ ಜನನಾಯಕರು ನಮಗೆ ಮಾಡಲ್ಲ ಸರ್. ಅವರ ಜನ್ಮದಿನದ ಪ್ರಯುಕ್ತ ನಾನು ಅವರ ಇದನ್ನು ಟ್ಯಾಟೋನ ಹಾಕ್ಸ್ಕೋಬೇಕು ಅಂತ ನನಗೆ ತುಂಬ ಆಸೆ ಆಗಿ ನಾನು ಹಾಕ್ಸ್ಕೋತಾ ಇದ್ದೀನಿ.
ಇದು ಈ ಟೈಟಲ್ ಇದೆಯಲ್ಲ, the mass leader ಅಂತ ಥರ ನಾನು ನೋಡಿದ ತಕ್ಷಣ ಅದು ಇವರೇ ಏನೋ ತಗೊಂಬಂದಿರೋದೇನೋ ಅಂತ ಅನಿಸ್ತು ಆ ಟೈಟಲ್ನ, the mass leader ಅಂತ.
ಚಲನಚಿತ್ರದ ಹೀರೋಗಳ ಹೆಸರುಗಳನ್ನು, ಅವರ ಭಾವಚಿತ್ರಗಳನ್ನು ಅವರ ಅಭಿಮಾನಿಗಳು ಟ್ಯಾಟೋ ಹಾಕಿಸ್ಕೊಳ್ಳೋದನ್ನು ನಾವು ನೋಡಿದ್ದೀವಿ, ಅಚ್ಚೆ ಉಯಿಸ್ಕೊಳ್ಳೋದನ್ನು ನಾವು ನೋಡಿದ್ದೀವಿ. ಇತ್ತೀಚಿನ ಬೆಳವಣಿಗೆಗಳಲ್ಲಿ ರಾಜಕಾರಣಿಗಳು ಕೂಡ ಸೆಲೆಬ್ರಿಟಿಯಷ್ಟೇ ಫೇಮಸ್ ಆಗ್ತಾ ಇದ್ದಾರೆ. ಅವರ ಹೆಸರುಗಳನ್ನು ಅಥವಾ ಅವರ ಭಾವಚಿತ್ರಗಳನ್ನು ಬಿಡಿಸ್ಕೊಳ್ಳುವ ಮುಖಾಂತರ ಅಭಿಮಾನವನ್ನು ತೋರ್ತಾ ಇದ್ದಾರೆ. ಈಗ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರೂರಿನ ಅಭಿಮಾನಿಗಳು ಅವರ ಸುಪುತ್ರ ಡಾಕ್ಟರ್ ಯತೀಂದ್ರರವರ ಒಂದು ಭಾವಚಿತ್ರವನ್ನು ಟ್ಯಾಟೋ ಹಾಕ್ಸ್ಕೊಳ್ಳೋದ್ರ ಮುಖಾಂತರ ಅವರ ಜನ್ಮದಿನಕ್ಕೆ ಒಂದು ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಅಭಿಮಾನಿ ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಯಾವ ಊರವರು, ಏನು ಕತೆ, ಏನು ಡಾಕ್ಟರ್ ಯತೀಂದ್ರ ಅವ್ರದನ್ನೇ ಟ್ಯಾಟೋ ಹಾಕ್ಸ್ಕೋಬೇಕು ಅಂತ ಯಾಕೆ ಬಂತು ನಿಮ್ಮ ಮನಸ್ಸಿಗೆ ಅಂತ?
ನಾವು ಸಿದ್ದರಾಮುಂಡಿ ಗ್ರಾಮ ಪಂಚಾಯತಿ ಮೆಂಬರು, ಸಾಹೇಬ್ರವರ ವಾರ್ಡ್ ಮೆಂಬರೇ. ಇತ್ತೀಚಿನ ಈ ರಾಜಕೀಯ ಬೆಳವಣಿಗೆಗಳಲ್ಲಿ ಎಲ್ಲರೂ ಸಿಗ್ತಾರೆ, ಜ ರಾಜಕೀಯದಲ್ಲಿ ಎಲ್ಲ ರಾಜಕಾರಣಿಗಳು ಸಿಗ್ತಾರೆ. ಅದರಲ್ಲಿ ಬೆರಳೆಣಿಕೆಯಷ್ಟು ರಾಜಕೀಯ ವ್ಯಕ್ತಿಗಳು ಮಾತ್ರ ನೆನಪಲ್ಲಿ ಉಳ್ಕೊಳ್ಳೋಂಥ ವ್ಯಕ್ತಿಗಳಾಗಿರ್ತಾರೆ. ಅಂತಂದರೆ ಇಂಥ ದಿನಗಳಲ್ಲಿ ಎಲ್ಲ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋಂಥ ಕಾಲದಲ್ಲಿ ನಿಸ್ವಾರ್ಥ ಸೇವೆ ಮಾಡೋಂತಹವರು ತುಂಬ ಸ ಬೆರಳೆಣಿಕೆ ಆಗಿರೋಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ನಮ್ಮ ವರ್ಣಾ ಕ್ಷೇತ್ರದ ಜನರ ಪುಣ್ಯನೋ ಇದು ಬಾ ಯಾವ ಜನ್ಮದ ಭಾಗ್ಯನೋ ಗೊತ್ತಿಲ್ಲ, ನಮಗೆ ಈ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಸಿಕ್ಕಿದ್ದಾರೆ. ಅವರು ತುಂಬ ಸರಳ ವ್ಯಕ್ತಿಯಲ್ಲಿ ಕೂಡ ತುಂಬ ಸರಳ ವ್ಯಕ್ತಿ ಅಂತ ಹೇಳ್ಬೋದು. ಒಬ್ಬ ಸಿ ಎಂ ಮಗ ಅಂತಲೂ ಕೂಡ ಒಂದು ದರ್ಪ ಇಲ್ಲ, ಒಂದು ಏನಿಲ್ಲ. ಒಬ್ಬ ಕಾಮನ್ ಮ್ಯಾನ್ ಯಾವ ಥರ ಇರ್ತಾರೆ ಆ ಥರ ಜನರ ಕಷ್ಟಕ್ಕೆ ಸ್ಪಂದಿಸ್ತಾರೆ. ತುಂಬ ನನ್ನ ನಾನು ನೋಡಿದಂಥ ವ್ಯಕ್ತಿಗಳಲ್ಲಿ ನನ್ನ ನಾನು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ. ನಾನು ನಮ್ಮ ಡಾಕ್ಟ್ರವರ ಅಭಿಮಾನಿಯಾಗೋಕ್ಕೆ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ನಂಗೆ ಗೊತ್ತಿಲ್ಲ.
ಯಾಕಂದ್ರೆ ಒಂದು ಪ್ರಶ್ನೆ ಕಾಡುತ್ತೆ, ಓಕೆ ನೀವು ಸೆಲೆಬ್ರಿಟಿಗಳು, ನೀವು ತುಂಬ ಅವ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀರಾ, ಹಾಕ್ಸ್ಕೊಳ್ಳಿ. ಬಟ್ ಒಂದು ಜನರಲ್ಲಾಗಿ ಹೇಳ್ತಾರೆ, ಹೆತ್ತ ತಾಯಿ ತಂದೆಗಳನ್ನ ಟ್ಯಾಟೋ ಹಾಕ್ಸ್ಕೋತಾ ಇಲ್ಲ ಇತ್ತೀಚೆಗೆ, ಸೆಲೆಬ್ರಿಟಿಗಳು ರಾಜಕಾರಣಿಗಳನ್ನ ಟ್ಯಾಟೋ ಹಾಕೋತಾರೆ. ನಿಜವಾದ ಹೀರೋ ಯಾರು ಅಂದರೆ ತಾಯಿ ತಂದೆ ಅಂತ. ತಾಯಿ ತಂದೆ ಹಾಕಿಸ್ಕೋಬೇಕು ಅಂತ ಏನೋ ಅನ್ಸಲ್ವಾ? ಅಥವಾ ಇದನ್ನು ತೋರಿಸಿದಾಗ ಯತೀಂದ್ರ ಅವರು ನಂದೇ ಯಾಕೆ ಹಾಕಿಸ್ತೀರಿ, ನಿಮ್ಮ ತಾಯಿ ತಂದೆ ಹಾಕ್ಸ್ಕೊಳ್ಳಿಲ್ವ ಅಂತೇನು ಪ್ರಶ್ನೆ ಮಾಡ್ತಾರೆ ಅನ್ನೋ ಭಯ ಇಲ್ವಾ ನಿಮಗೆ ಅಂತ?
ಹೌದು ಸರ್, ಈಗ ತಾಯಿ ತಂದೆನೇ ಮ ಒಬ್ಬ ಮನುಷ್ಯನಿಗೆ ತಾಯಿ ತಂದೆನೇ ಮೊದಲನೇ ದೇವರು, ಅವರು ಯಾವಾಗಲೂ ಇರ್ತಾರೆ. ಇದು ಇಂಥ ಜನನಾಯಕರು ನಮಗೆ ಯಾಕೆ ಅನ್ಸ್ ನಮ್ಗೆ ಮಾಡಲ್ಲ ಸರ್ ಈ ಥರ. ನಾವು ನಾವು ಏನೂ ಅಲ್ಲ, ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಅಂಥ ಸಿ ಎಮ್ ಮಗ, ಒಂದು ಎಲ್ಲ ಅಧಿಕಾರ ಇದೆ, ಹಣ ಇದೆ, ಏನು ಬೇಕಾದ್ರೂ ಮಾಡ್ಬೋದು ಅವರು. ಆದ್ರೂ ಕೂಡ ಅವರು ಸಿಂಪಲಲ್ಲಿ ಸಿಂಪಲ್ ಅವರಲ್ಲ ಸರ್. ಆ ಒಂದು ಸರಳ ಆ ಸರಳತೆಯನ್ನೇ ನಮಗೆ ಇನ್ಸ್ಪೈರಿಂಗ್ ಸರ್. ಅವರೇ ನಮಗೆ ಮಾಡಲ್ಲ, ಅದೇ ಮಾಡಲ್ಲ ನಮಗೆ ಅವ್ರಿಂದ ಮಾ ಅದು ಅವರ ಇದು ಸರ್. ಮಾ ಆಯ್ತದೆ ಎಲ್ಲ, ನಿಮಗೂ ಗುಡ್ ನ್ಯೂಸ್ ಕೊಡ್ತಾರೆ ಸರ್ ಮುಂದಿನ ದಿನಗಳಲ್ಲಿ.
ಗುಡ್ ನ್ಯೂಸ್ಗೆ ಗುಡ್ ನ್ಯೂಸ್ ಕೊಡ್ತಾರಾ?
ಆ ಗುಡ್ ಗುಡ್ ನ್ಯೂಸ್ಗೆ ಗುಡ್ ನ್ಯೂಸ್ ಕೊಡ್ತಾರೆ.
ಹಾಂ, ಆಯಿತು.
ಹೌದು, ಅವರ ಜನ್ಮದಿನದ ಪ್ರಯುಕ್ತ ನಾನು ಅವರ ಇದನ್ನು ಟ್ಯಾಟೋನ ಹಾಕ್ಸ್ಕೋಬೇಕು ಅಂತ ನನಗೆ ತುಂಬ ಆಸೆಯಾಗಿ ನಾನು ಹಾಕ್ಸ್ಕೋತಾ ಇದ್ದೀನಿ ಸರ್.
ಏನಾಗಲ್ಲ
ಆಗುತ್ತೆ ಸರ್. ಆ ಪೇನ್ ಮುಂದೆ ಅವ್ರು ಮಾಡಿರೋ ಯೋಜನೆಗಳು, ಆ ಜನ ಪರ ಕಾಳಜಿ ಮುಂದೆ ಈ ನೋವು ನೋವೇ ಅಲ್ಲ ಸರ್. ಇದು ಖಂಡಿತ ಬೈತಾರೆ ಸರ್, ಯಾಕೋ ರವಿ ಈ ಥರ ಹಾಕ್ಸ್ಕೊಂಡಿದ್ಯಾ, ಇದೆಲ್ಲ ಯಾಕೋ ಅಂತ ಹೇಳ್ತಾರೆ.
ಏನಂತಾರೆ?
ಬಟ್ ಆದರೆ ನಮಗೆ ತುಂಬ ನಮಗೆ ತುಂಬ ಖುಷಿ ಅಲ್ವಾ ಸರ್, ಇದೊಂದು ಈ ಥರದ್ದೊಂದು ಕ್ಷಣ ನಮಗೆ ಸಿಗಲ್ಲ ಅಲ್ವಾ ಸರ್. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು. ಮುಂದಿನ ದಿನಗಳಲ್ಲಿ ನಿಮಗೆ ಉನ್ನತ ಹುದ್ದೆ ಸಿಕ್ಕಿ ನಾಡಿನ ಸಮಸ್ತ ಜನತೆಗೂ ಕಾರ್ಯಕ್ರಮಗಳು ನೀಡೋದ್ರ ಮುಖಾಂತರ ಅವ್ರಿಗೆಲ್ಲ ಸರ್ವತೋಮುಖ ಅಭಿವೃದ್ಧಿಯನ್ನು ನೀಡಿ ಅಂತ ಹೇಳ್ತಾ, ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ದೇವ್ರುಗಳಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್.
ಬೈಬೇಡಿ ಅಂತ ಕೇಳ್ತೀರಾ?
ನಿಮ್ಮ ಅನುಮತಿ ಇಲ್ಲದೇ ನಾನು ನಿಮ್ಮ ಭಾವಚಿತ್ರನ ಟ್ಯಾಟೋ ಹಾಕ್ಸ್ಕೊಬಿಟ್ಟಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಣ್ಣ.
ಸೊ ಬಂದರು, ಬಂದ ತಕ್ಷಣ ಹಿಂಗೆ ಟ್ಯಾಟೂ ಮಾಡಬೇಕು ಅಂತ ಹೇಳಿದ್ರು. ನಾನು ಯಾವುದು ಅಂತ ಕೇಳಿದ ತಕ್ಷಣ ಯತೀಂದ್ರಣ್ಣ ಅವ್ರದ್ದು ಅಂತ ಕೇಳಿದ್ರು. ಸರ್ ಬನ್ನಿ ಸರ್ ಅಂತಂದೆ. ಎಷ್ಟೊತ್ತಾಗುತ್ತೆ, ಟೈಮ್ ಎಷ್ಟೊತ್ತು ಹಿಡಿಯುತ್ತೆ ಅಂತ ಕೇಳಿದ್ರು. ನಾನಂದೆ ಸರ್ ಅದು ಟೈಮ್ ಹೇಳೋಕ್ಕಾಗಲ್ಲ, ನೀವು ಬಂದು ಕೂತ್ಕೊಳ್ಳಿ, ಬಂದು ಕೂತ್ಕೊಂಡಾದ್ಮೇಲೆ ಅಲ್ಲಿ ಏನು ವರ್ಕ್ ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಇದೇ ಥರ ಯಾರೋ ಒಬ್ಬರು ಬಂದಿದ್ರು, ಮಂಟ್ಕಳ್ಳಿ ಸ್ವಾಮಿ ಅಂತ ಅವರು ಬಂದಿದ್ದರು. ಅವರು ಸಾಹೇಬ್ರದ್ದು ಮಾಡಿಸ್ಬೇಕಾದ್ರೆ ಇಲ್ಲಾಂದರೂ ಒಂದು ಫೋರ್ ಟು ಫೈವ್ ಅವರ್ಸ್ ತಗೊಂಡಿದ್ರು ಟೈಮು. ಸೊ ಹೇಳದೆ ಬನ್ನಿ ಅಂತ. ಸಾರ್ ಅಷ್ಟೊತ್ತಾಗುತ್ತಾ, ಎರಡು ಗಂಟೆ ಮೂರು ಗಂಟೆ ಆಗುತ್ತಾ ಅಂತ ಕೇಳಿದ್ರು. ಬನ್ನಿ ನೀವು ಮೊದಲು ಕೂತ್ಕೊಳ್ಳಿ ಅಂದೆ. ಆಯಿತು, ತುಂಬ ಭಯ ಪಡ್ತಿದ್ರು, ನೋವಾಗುತ್ತಾ ಅಂತ. ಏನು ನೋವಾಗಲ್ಲ ಸರ್, ಅಷ್ಟೊಂದು ಅಷ್ಟೊಂದು ಅಭಿಮಾನ ಐತೆ, ಬನ್ನಿರಿ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿದೆ. ಕೂತ್ಕೊಂಡ್ರು, ವರ್ಕ್ ಮಾಡಿದ್ದೀನಿ. ಒಂದು ನಾಲ್ಕರಿಂದ ನಾಲ್ಕು ಒಂದು ಒಂದು ನಾಲ್ಕು ನಾಲ್ಕೂವರೆ ಅವರ್ ತಗೊಂಡಿದ್ದೀನಿ, ವರ್ಕ್ ಮಾಡಿದ್ದೀನಿ. ಅವ್ರಿಗೆ ಅವ್ರಿಗೆ ಏನು ಅನಿಸ್ತು ಅಂತ ಅವ್ರ ಮುಖ ಅವ್ರ ಬಾಯಲ್ಲಿ ನೀವು ಕೇಳಬೇಕಷ್ಟೆ. ನನ್ನ ಕೆಲಸ ನಾನು ಮಾಡಿದ್ದೀನಿ.
ಫಸ್ಟ್ ಟೈಮ್ ನಿಮ್ಮ ಯತೀಂದ್ರ ಅವ್ರದ್ದು ಬಿಡಿಸ್ಕೊಂಡು ಸಿದ್ದರಾಮಯ್ಯ ತುಂಬ ಜನಕ್ಕೆ ಬಿಡಿಸಿದ್ರು.
ಹ್ಞೂ ಸರ್, ಫಸ್ಟ್ ಟೈಮ್ ಮಾಡ್ತಿರೋದು, ಫಸ್ಟ್ ಟೈಮ್ ಮಾಡಿದೆ. ಸಿದ್ದರಾಮಯ್ಯ ಅವ್ರದ್ದು ತುಂಬ ಜನಕ್ಕೆ ಮಾಡಿದ್ದೀನಿ, ಬಟ್ ಯತೀಂದ್ರಣ್ಣಂದು ಬಂದು ಫಸ್ಟು. ಅದು ಇದು ಈ ಟೈಟಲ್ ಇದೆಯಲ್ಲ, the mass leader ಅಂತ ಒಂಥರ ನಾನು ನೋಡಿದ ತಕ್ಷಣ ಅದು ಇವರೇ ಏನೋ ತಗೊಂಬಂದಿರೋದೇನೋ ಅಂತ ಅನಿಸ್ತು. ಆ ಟೈಟಲ್ನ the mass leader ಅಂತ ಇವರೇ ತಗೊಂಬಂದಿರೋದೇನೋ ಅನಿಸ್ತು. ಅದು ನೋಡಿದ ತಕ್ಷಣ ಚೆನ್ನಾಗೇ ಇದೆ ಟೈಟಲ್ಲು. ಮುಂದಿನ ಯುವಕರಿಗೆ, ಪೀಳಿಗೆಗೆ ಯತೀಂದ್ರಣ್ಣ ಅವರು ಯೂತ್ ಲೀಡರು, ಮಾಸ್ ಲೀಡರ್ ಎರಡೂ ಒಂದೇನೆ ಅಂತ ಹೇಳಿದೆ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸಿದ್ದರಾಮಯ್ಯ ಅವರ ಹುಟ್ಟೂರು. ಸಿದ್ದರಾಮಯ್ಯ ಅವರು ವೋಟ್ ಮಾಡ್ತಕ್ಕಂಥ ವಾರ್ಡಿನ ಗ್ರಾಮ ಪಂಚಾಯತಿ ಸದಸ್ಯರು ಡಾಕ್ಟರ್ ಯತೀಂದ್ರ ಅವರ ಭಾವಚಿತ್ರವನ್ನು ಟ್ಯಾಟೋ ಹಾಕಿಸ್ಕೊಳ್ತಾ ಇದ್ದಾರೆ. ಅಲ್ಲಿ ಕೆಳಗಡೆ ಒಂದು ಟ್ಯಾಗ್ ಲೈನ್ ಬರೆದಿದ್ದಾರೆ, Doctor Yathindra the mass leader ಅಂತ ಬರೆದಿದ್ದಾರೆ. ಅಂದರೆ ತಂದೆ ಯಾವ ರೀತಿ ಮಾಸ್ ಲೀಡರ್ ಆಗಿ ರಾಜ್ಯದಲ್ಲಿ ಬೆಳೆದ್ರು ಅದೇ ಹಾದಿನಲ್ಲಿ ನಮ್ಮ ಚಿಕ್ಕವರು ಅಂತ ಕರೀತಾರೆ, ಈ ಭಾಗದಲ್ಲಿ ಚಿಕ್ಕ ಸಾಹೇಬರು ಅಂತ ಕರೀತಾರೆ ಅವರ ಅಭಿಮಾನಿಗಳು. ಆ ಚಿಕ್ಕವರು ಕೂಡ ದೊಡ್ಡವರಾಗಲಿ, ರಾಜ್ಯದ ಮಾಸ್ ಲೀಡರ್ ಆಗಲಿ ಅಂತೇಳಿ ಅವರ ಜನ್ಮ ದಿನದ ಪ್ರಯುಕ್ತ ಡಾಕ್ಟರ್ ಯತೀಂದ್ರ ಅವರ ಭಾವಚಿತ್ರವನ್ನು ತನ್ನ ಕ ಬಲಗೈನಲ್ಲಿ ಟ್ಯಾಟೋ ಹಾಕೊಳ್ಳೋ ಮುಖಾಂತರ ಅಭಿಮಾನವನ್ನು ತೋರಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬೇರೆ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.